ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ತಿಳಿದಿರುವಂತೆ ಈ ಸಂವಿಧಾನ ಬದಲಾವಣೆಯ ವಿಚಾರ ಚರ್ಚೆ ಆಗಾಗ ನಡೀತಾ ಇರುತ್ತೆ. ಇದು ಹಳ್ಳಿಯಿಂದ ದಿಲ್ಲಿಯವರೆಗೆ ನಡೀತಾ ಇರುತ್ತೆ. ಪಾರ್ಲಿಮೆಂಟಲ್ಲೂ ಕೂಡ ತುಂಬ ದೊಡ್ಡ ಸದ್ದಾಗುತ್ತೆ. ಚುನಾವಣೆಯ ಸಮಯದಲ್ಲಿ ತುಂಬ ವಿವಾದ ಆಗುತ್ತೆ. ಈ ಸಂವಿಧಾನ ಬದಲಾವಣೆಯ ಚರ್ಚೆ ಬಂದಾಗೆಲ್ಲ ಯಾವ್ಯಾವ ವಿಷಯಗಳು ಕಾವೇರ್ತವೆ ಅಂತ ನೋಡ್ಬೋದು. ಹಾಗೆ ಮುಖ್ಯವಾಗಿ ಬರೋ ವಿಚಾರ ಏನು ಅಂತ ಹೇಳಿದ್ರೆ, ಸಂವಿಧಾನ ಬದಲಾವಣೆ ಅಂತಂದರೆ ಮೀಸಲಾತಿಯ ವಿಚಾರವಾಗಿ ಬದಲಾವಣೆ ಆಗಬಹುದು ಅಥವಾ ಮೀಸಲಾತಿಯನ್ನು ತೆಗಿತಾರೆ ಅನ್ನುವಂಥ ಚರ್ಚೆ ಬರುತ್ತೆ. ಇದು ಒಂದು ವಿಧದಲ್ಲಿ ನಿಜ ಇರಬಹುದು, ಆದರೆ ಅದಕ್ಕಿಂತ ಮುಖ್ಯವಾದಂಥ ವಿಚಾರಗಳು ಸಂವಿಧಾನದಲ್ಲಿ ಇದೆ. ಇಲ್ಲಿ ಬದಲಾವಣೆ ಮಾಡಬೇಕು ಅನ್ನುವಂಥವರಿಗೆ ತೊಡಕಾಗಿರುವಂಥದ್ದು ಯಾವುದು ಅಥವಾ ಯಾವ ವಿಷಯವನ್ನು ಅವರು ಮರೆಮಾಚ್ತಾ ಇದ್ದಾರೆ ಬದಲಾವಣೆ ಮಾಡಬೇಕು ಅಂತಿರೋರು ಅನ್ನೋದನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ತಿಳಿಯುತ್ತೆ. ಯಾಕಂದರೆ ನೀವು ನೋಡಿರ್ಬೋದು, ಸರ್ಕಾರಿ ಹುದ್ದೆಗಳಿರೋದೇ 2%. ಎಲ್ಲ ಕ್ಷೇತ್ರಗಳಲ್ಲಿ ಸರ್ಕಾರಿ ಹುದ್ದೆಗಳನ್ನ ನೀವು ತೆಗೆದುಕೊಂಡ್ರೆ ಬರೀ 2% ಮಾತ್ರ ಬರುತ್ತೆ. ಉಳಿದ 98%, 98% ಕೆಲಸಗಳಿರಬಹುದು, ಉದ್ಯಮಗಳಿರಬಹುದು, ಇದು ಯಾವುದೇ ಮೀಸಲಾತಿಗೆ ಒಳಪಟ್ಟಿಲ್ಲ. ಆದ್ರೂ ಮೀಸಲಾತಿ ವಿಷಯದಲ್ಲಿ ತುಂಬ ಚರ್ಚೆ ನಡೀತಾ ಇದೆ, ಅದು ಬೇರೆ ವಿಷಯ. ಆದರೆ ಇಲ್ಲಿ ಸಂವಿಧಾನ ಬದಲಾವಣೆ ಮಾಡಲಿಕ್ಕೆ ಹೊರಟಿರೋರು ಅಥವಾ ಮಾಡುವಂಥವರು ಯಾವ ವಿಚಾರವನ್ನು ಮುಂದಿಟ್ಕೊಂಡು ಮಾಡಬಹುದು? ನೀವು ಸಂವಿಧಾನವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಆರ್ಟಿಕಲ್ 19, 19, 20, 21, 21A, 22 ಈ ಆರ್ಟಿಕಲ್ಗಳು ನಮ್ಮ ಭಾರತೀಯರಿಗೆ ಸಾಮಾಜಿಕ ಸ್ವಾತಂತ್ರ್ಯವನ್ನು, ವಾಕ್ ಸ್ವಾತಂತ್ರ್ಯವನ್ನು, ಯಾವುದೇ ಪ್ರದೇಶದಲ್ಲಿ ಬೇಕಾದರೂ ಹೋಗಿ ವಾಸಿಸುವಂಥದ್ದು, ಯಾವುದೇ ವೃತ್ತಿಯನ್ನು ಬೇಕಾದರೆ ಆಯ್ದುಕೊಳ್ಳುವಂತಹ ಸ್ವಾತಂತ್ರ್ಯವನ್ನು ಕೊಡುತ್ತೆ. ಆರ್ಟಿಕಲ್ 19A ಏನಿದೆ ಇದು ವಾಕ್ ಸ್ವಾತಂತ್ರ್ಯದ ಬಗ್ಗೆ ಮಾತಾಡುತ್ತೆ, ಮತ್ತು ಯಾವುದೇ ವೃತ್ತಿಯನ್ನು ಬೇಕಾದರೂ ಆಯ್ಕೆ ಮಾಡ್ಕೊಬೋದು ಅಂತ ಹೇಳುತ್ತೆ. ನೀವು ಭಾರತದ ಸಾಮಾಜಿಕ ಧಾರ್ಮಿಕ ವಿಚಾರಗಳನ್ನ ನೋಡಿದ್ರೆ ಇಲ್ಲಿ ಇಂಥ ಜಾತಿಯವರು ಇಂಥ ವೃತ್ತಿಯನ್ನು ಮಾಡಬೇಕು ಅಂತಿದೆ. ಒಂದು ಜಾತಿಯವರು ಅದೇ ವೃತ್ತಿಯನ್ನು ಮಾಡಬೇಕು ಅಂತ, ಆ ಜಾತಿಯಿಂದ ಆ ವೃತ್ತಿಯನ್ನು, ಆ ವೃತ್ತಿಯಿಂದ ಆ ಜಾತಿಯವರನ್ನು ಗುರುತಿಸುವಂಥ ಕೆಲಸ ಆಗ್ತಾ ಇದೆ. ಆದರೆ ಆರ್ಟಿಕಲ್ 19A ಏನು ಹೇಳುತ್ತೆ ಅಂತ ಹೇಳಿದ್ರೆ, ಯಾವ ದೇಶದ ಯಾವೊಬ್ಬ ನಾಗರಿಕರು ಯಾವ ಕೆಲಸವನ್ನು ಬೇಕಾದರೂ ಆಯ್ಕೆ ಮಾಡ್ಕೊಬೋದು ಅಂತ ಹೇಳುತ್ತೆ. ಇದು ಮುಖ್ಯವಾಗಿ ತೊಂದರೆ ಆಗಿರುವಂಥದ್ದು ಮೇಲಿನ ಮೂರು ವರ್ಗಗಳಿಗೆ ಅಥವಾ ಯಾರು ಹಿಡಿತ ಹೊಂದಿರುವಂಥ ಸಮಾಜದಲ್ಲಿ ಪ್ರಬಲವಾದ ವರ್ಗಗಳಿಗೆ ತೊಂದರೆ ಆಗಿರೋದು ಇಲ್ಲೇ. ಯಾಕಂದರೆ ಕೆಳವರ್ಗದವರು ಸಂಖ್ಯೆ ಅಧಿಕವಾಗಿದೆ, 90% ಕೆಳವರ್ಗದವರಿದ್ದಾರೆ. ಇವರು ತಮಗೆ ಇಷ್ಟ ಬಂದಂಥ ಕೆಲಸವನ್ನು ಆಯ್ಕೆ ಮಾಡಿಕೊಂಡು ಶುರು ಮಾಡಿದ್ರೆ ಶತಶತಮಾನಗಳಿಂದ ಏನು ಈ ಸಾಮಾಜಿಕವಾದಂಥ ಒಂದು ಕಟ್ಟಳೆಯನ್ನು ಪಾಲಿಸ್ಕೊಂಡು ಅವ್ರನ್ನ ಹಿಡಿತದಲ್ಲಿ ಇಟ್ಕೊಂಡು ತಮ್ಮ ಬೆರಳ ತುದಿನಲ್ಲಿ ಕುಣಿಸ್ತಾ ಇದ್ದಾರೋ ಅವರಿಗೆ ಯಾವುದೇ ಸೌಕರ್ಯಗಳು, ಮೂಲಭೂತವಾದಂಥ ವ್ಯವಸ್ಥೆ ಏನು ಸಿಗಬೇಕಾಗಿದೆ ಅದು ಸಿಗ್ತಾ ಇಲ್ವೋ ಅದು ತೊಡಕಾಗತ್ತೆ. ಅದನ್ನು ಮೂಲಭೂತವಾಗಿ ಏನು ಸಿಗಬೇಕಾಗಿತ್ತೋ ಅದು ಸಿಗದಂತೆ ಮಾಡಿದ್ರು ಹಿಂದೆ. ಆದರೆ ಈ ಆರ್ಟಿಕಲ್ 19 ಏನಿದೆ ಅಥವಾ ಆರ್ಟಿಕಲ್ 21, 22 ಇವೆಲ್ಲ ಏನನ್ನು ಹೇಳುತ್ತೆ ಅಂದರೆ ಸಾಮಾಜಿಕ ಸ್ವಾತಂತ್ರ್ಯವನ್ನು ಕೊಡುತ್ತೆ. ಇದು ತುಂಬ ದೊಡ್ಡ ತಲೆನೋವಾಗಿದೆ. ಯಾರು ಈ ಸಾಮಾಜಿಕ ಹಿಡಿತವನ್ನು ಹೊಂದಿರುವಂಥ ಪ್ರಬಲ ವರ್ಗಗಳಿಗೆ ತುಂಬ ದೊಡ್ಡ ಅಡೆತಡೆಯಾಗಿರುವಂಥದ್ದು ಈ ಆರ್ಟಿಕಲ್ಗಳು. ಬದಲಾಯಿಸಬೇಕು ಅಂತಿರೋರ ತಲೆನಲ್ಲಿ ಇರೋದೇ ಇವನ್ನ ಬದಲಾಯಿಸಬೇಕು ಅಂತ. ಅದಕ್ಕೆ ವಾಕ್ ಸ್ವಾತಂತ್ರ್ಯ ಅನ್ನುವಂಥದ್ದರ ದುರ್ಬಳಕೆ ಆಗ್ತಾ ಇದೆ ಅಂತ ಅವಾಗವಾಗ ಗುಲ್ಲೆಬ್ಬಿಸ್ತಾರೆ. ಈ ಗುಲ್ಲು ತುಂಬ ದೊಡ್ಡದಾಗಿರುತ್ತೆ. ಅದಕ್ಕೆ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಮಾಹಿತಿಯನ್ನು ಸೃಷ್ಟಿ ಮಾಡಿ ಅದನ್ನು ಹರಿಯಬಿಟ್ಟು ಅದನ್ನು ಕೋರ್ಟಿಗೆಲ್ಲ ಸಬ್ಮಿಟ್ ಮಾಡಿ, ಆದರೆ ಕೋರ್ಟ್ನಲ್ಲಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಪುರಾವೆ ಇಲ್ಲದೆ ಆ ಕೇಸ್ಗಳೆಲ್ಲ ಡಿಸ್ಮಿಸ್ ಆಗಿರೋದನ್ನು ನೀವು ನೋಡ್ಬೋದು. ಮುಖ್ಯವಾಗಿ ಆರ್ಟಿಕಲ್ 19, ಆರ್ಟಿಕಲ್ 20, 21, 21A, 22 ಇವು ಅವರಿಗೆ ಸಮಸ್ಯೆ ಆಗಿರುವಂಥವು. ಇವನ್ನ ಬದಲಾವಣೆ ಅಂದರೆ ಏನು, ಈ ವಾಕ್ ಸ್ವಾತಂತ್ರ್ಯ ಅನ್ನುವುದು ಭಾರತಕ್ಕೆ ಸಮಸ್ಯೆ ಆಗಿದೆ, ಕೆಲವೊಬ್ಬರು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳುತ್ತಾ ಅದರ ನಡುವೆ ಇವುಗಳನ್ನು ತೆಗಿಬೇಕು ಅಂತ ನೋಡ್ತಾ ಇದ್ದಾರೆ. ಇವುಗಳನ್ನೇನಾದರೂ ತೆಗೆದ್ರೆ ಇವಾಗ ಭಾರತೀಯರಿಗಿರುವಂಥ ಸ್ವಾತಂತ್ರ್ಯ, ಸಾಮಾಜಿಕ ಸ್ವಾತಂತ್ರ್ಯ ಏನು ಸಿಕ್ಕಿದೆ ಅದು ಹೋಗುತ್ತೆ. ಇನ್ನು ಒಂದೆರಡು ತಲೆಮಾರಿನಲ್ಲೇ ಮತ್ತೆ ಹಳೆಯ ಶತಮಾನಗಳ ಹಿಂದಿನ ಗುಲಾಮಗಿರಿಗೆ ಜನತೆ ಒಳಪಡಬೇಕಾಗತ್ತೆ. ಇದು ಇದರಲ್ಲಿನ ಮುಖ್ಯ ವಿಷಯ. ಇದನ್ನು ಜನತೆ ಅರ್ಥ ಮಾಡ್ಕೊಬೇಕು. ಸಂವಿಧಾನದಲ್ಲಿನ ಈ ಆರ್ಟಿಕಲ್ಗಳನ್ನು ಅಥವಾ ಈ ಪರಿಚ್ಛೇದಗಳನ್ನು ಚೆನ್ನಾಗಿ ಅಧ್ಯಯನ ಮಾಡಬೇಕು. ಸಂವಿಧಾನವನ್ನು ಓದಿ ತಿಳ್ಕೊಬೇಕು. ಅದಕ್ಕಿಂತಲೂ ತುಂಬ ಅತ್ಯಂತ ಹೆಚ್ಚಿನ ಸಮಸ್ಯೆ ಅವ್ರಿಗಾಗಿರೋದು ಆರ್ಟಿಕಲ್ 51AH. ಸಂವಿಧಾನದ ಆರ್ಟಿಕಲ್ 51AH ಏನಿದೆ ಅದು ಈ ಮತೀಯವಾದಿಗಳಿಗೆ, ಧಾರ್ಮಿಕವಾದಿಗಳಿಗೆ, ಅದು ಯಾವುದೇ ಧರ್ಮದವರಾಗಿರ್ಬೋದು, ಅವರಿಗೆ ತಲೆಯನ್ನು ಕೆಡಿಸ್ತಾ ಇದೆ, ಅವರಿಗೆ ನಿದ್ದೆಗೆಡಿಸುತ್ತೆ. ಆರ್ಟಿಕಲ್ 51AH ಏನಂತ ಹೇಳುತ್ತೆ ಅಂತ ಹೇಳಿದ್ರೆ, ಭಾರತದ ಪ್ರತಿಯೊಬ್ಬ ನಾಗರಿಕನು ವೈಜ್ಞಾನಿಕ ಮನೋಭಾವ, ವೈಚಾರಿಕ ಮನೋಭಾವವನ್ನು ಮತ್ತು ಮಾನವವಾದ ಹ್ಯೂಮನಿಸಮನ್ನು ಬೆಳೆಸ್ಕೊಬೇಕು ಅಂತ ಹೇಳುತ್ತೆ. ಯಾವಾಗ ನಾಗರಿಕರು ವಿದ್ಯಾವಂತರಾಗಿ ವೈಜ್ಞಾನಿಕ ಸೈಂಟಿಫಿಕ್ ಟೆಂಪರ್ಮೆಂಟು, ವಿಚಾರವಾದ ಮತ್ತು ಮಾನವವಾದವನ್ನು ಬೆಳೆಸ್ಕೊತಾ ಹೋಗ್ತಾರೋ ಆಗ ಧಾರ್ಮಿಕತೆ ಹೆಸರಿನಲ್ಲಿರುವಂಥ ಕೆಲವು ಮೂಢನಂಬಿಕೆಗಳು, ಧಾರ್ಮಿಕತೆ ಹೆಸರು ನಡೀತಾ ಇರುವಂಥ ಕೋಮುಗಲಭೆಗಳು ಇದು ಯಾವುದೂ ನಡೆಯೋದಿಲ್ಲ. ಇದು ಅವ್ರಿಗೆ ದೊಡ್ಡ ತಲೆನೋವಾಗಿರುವಂಥದ್ದು. ಮತ್ತು ಆರ್ಟಿಕಲ್ 51AH ಮುಂದುವರೆದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ನಾಗರಿಕನು ತನ್ನ ತನ್ನ ತಾನು ತನ್ನ ಕ್ಷೇತ್ರದಲ್ಲಿ ಪರಿಣಿತಿಯನ್ನು ಸಾಧಿಸಿ ಅದರ ಮುಖಾಂತರವಾಗಿ ಸಮಾಜಕ್ಕೆ, ದೇಶಕ್ಕೆ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳುತ್ತೆ. ಮೊದಲನೇದಾಗಿ ಈ ಆಯಾ ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಬಾರದು, ಅಂದರೆ ಕೆಲವರು ಮಾತ್ರ ಕೆಲವೇ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಬೇಕು ಅಂತಿರುವಂಥ ಮನಸ್ಥಿತಿ ಇದೆ ನಮ್ಮಲ್ಲಿ. ಅದು ಈ ಆರ್ಟಿಕಲ್ 51H ಅದನ್ನು ತೊಡೆದು ಹಾಕೋದು ಅಂತ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಇದನ್ನು ತೆಗಿಬೇಕು ಅಂತಿದ್ದಾರೆ. ಇದಕ್ಕೆ ಸಂಬಂಧಿಸಿದಂಥ ಇನ್ನೊಂದಷ್ಟು ಸಂವಿಧಾನದ ಆರ್ಟಿಕಲ್ಗಳಿದೆ. ಇವು ನಿಮ್ಮ ಎಲ್ಲ ಹಕ್ಕುಗಳನ್ನು, ಸಾಮಾಜಿಕ ಸ್ವಾತಂತ್ರ್ಯ ಇರ್ಬೋದು, ಧಾರ್ಮಿಕ ಸ್ವಾತಂತ್ರ್ಯ ಇರ್ಬೋದು, ಬೇಕಾದ ಪ್ರದೇಶದಲ್ಲಿ ವಾಸಿಸುವಂಥದ್ದಿರಬಹುದು, ಬೇಕಾದ ಕೆಲಸವನ್ನು ಮಾಡುವಂಥದ್ದಿರಬಹುದು, ನಿಮ್ಮದೇ ಆದಂಥ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಳ್ಳುವಂತಿರ್ಬೋದು. ಈ ಎಲ್ಲ ಸ್ವಾತಂತ್ರ್ಯ ಏನು ಇವಾಗ ನೀವು ನೋಡ್ತಾ ಇದ್ದೀರಿ, ಇದೆಲ್ಲವನ್ನು ತೆಗೆದು ಹಾಕುವಂಥದ್ದು ನಡೀತಾ ಇರೋದು. ಆದರೆ ಎಲ್ಲರೂ ಅಂದ್ಕೊಂಡಿರೋದು ಏನು ಅಂತ ಹೇಳಿದ್ರೆ ರಿಸರ್ವೇಷನ್ನ ಹೆಸರಿನ ಅಥವಾ ಮೀಸಲಾತಿಯ ವಿಧದಲ್ಲಿ ಆಗಬಹುದು ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಆರ್ಟಿಕಲ್ 19, 20 ಇವುಗಳನ್ನು ತೆಗೆದ್ರೆ ನಿಮಗೆ ಮೀಸಲಾತಿ ಇದ್ದರೂ ಪ್ರಯೋಜನ ಆಗಲ್ಲ. ಈಗಲೂ ಕೂಡ ಕೆಳವರ್ಗದವರನ್ನು ಬೇರೆ ಬೇರೆ ಮಾರ್ಗದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆ ಸಂಘಟನೆಗಳ ಹೆಸರಿನಲ್ಲಿ ಅವರ ಹಾದಿ ತಪ್ಪಿಸಿ ಈ ಸಂವಿಧಾನಾತ್ಮಕವಾಗಿ ಏನು ಸರ್ಕಾರಗಳು ನೀಡುತ್ತಾ ಇರುವಂಥ ಸವಲತ್ತುಗಳೇನಿದೆ ಇದನ್ನು ಪಡ್ಕೊಳ್ಳದೆ ಇರೋರ ಥರ ಮಾಡ್ತಾ ಇದ್ದಾರೆ, ಅಥವಾ ಅದನ್ನು ಹಿಡಿದು ಹಂಗಿಸುವುದು. ಯಾಕಂದರೆ ಒಂದು ಆಳುವ ಸರ್ಕಾರವೇ ಸವಲತ್ತುಗಳನ್ನು ಕೊಡ್ತಾ ಇದೆ ಅಂದಮೇಲೆ ಅದು ಸಂವಿಧಾನಾತ್ಮಕವಾಗಿ ಇರುತ್ತೆ. ಅದರ ವಿರುದ್ಧವಾಗಿ ಇವರು ಯಾವುದೇ ರೀತಿ ಕೋರ್ಟ್ಗೆ ಹೋಗುವಂಥ ಕೆಲಸಗಳು, ದಾವೆ ಹೂಡುವಂಥ ಕೆಲಸಗಳನ್ನು ಮಾಡಿಲ್ಲ. ಆದರೆ ಸಾಮಾಜಿಕವಾಗಿ ಅದನ್ನು ಹಿಡಿದು ಹಂಗಿಸುವುದು, ಯಾರು ಸವಲತ್ತನ್ನು ಪಡ್ಕೊಳ್ತಾ ಇದ್ದಾರೋ ಸರ್ಕಾರದಿಂದ ಅವರನ್ನು ಹಂಗಿಸುವುದು, ಅವ್ರನ್ನ ಆಡ್ಕೊಳ್ಳೋದು, ಇದನ್ನು ಮಾಡ್ತಾ ಇದ್ದಾರೆ. ಇದರ ಬಗೆಗೆ ಗಂಭೀರವಾದಂಥ ಚರ್ಚೆ ಆಗಬೇಕು. ಏನು ವಾಕ್ ಸ್ವಾತಂತ್ರ್ಯ ಅನ್ನೋದಿದೆ, ಇದು ಭಾರತದ ಏನು ಸಾಮಾಜಿಕವಾಗಿ ಸಿಕ್ಕಿರುವಂಥ ಅತಿ ದೊಡ್ಡ ಸ್ವಾತಂತ್ರ್ಯ ಭಾರತದ ನಾಗರಿಕರಿಗೆ. ಈ ಆರ್ಟಿಕಲ್ 19, 20, 21, 21A, 22 ಮತ್ತು ಆರ್ಟಿಕಲ್ 51AH ಏನಿದೆ ಇದನ್ನು ತುಂಬ ಚೆನ್ನಾಗಿ ಅಧ್ಯಯನ ಮಾಡಿಕೊಂಡು ಆ ವಿಧವಾಗಿ ನಾವು ಸಮಾಜವನ್ನು, ಸರ್ಕಾರವನ್ನು, ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ನಾವು ಆ ರೀತಿ ಅರ್ಥ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದಾಗ ನಮಗೆ ವ್ಯವಸ್ಥೆ ಚೆನ್ನಾಗಿ ಅರ್ಥ ಆಗುತ್ತೆ. ನಾವು ಯಾರ ಕೆಳಗಡೆ ಇದ್ದೀವಿ, ಯಾರು ನಮ್ಮನ್ನು ತುಳಿತಾ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಆ ಕೆಲಸ ಆಗಬಾರದು, ಈ ಸಮಾಜದ ಜನಸಾಮಾನ್ಯನಿಗೆ ಶಕ್ತಿ ಬರಬಾರದು ಅನ್ನುವುದೇ ಅದರ ಮೂಲ ಉದ್ದೇಶ. ಹಾಗಾಗಿ ನೀವು ಸಂವಿಧಾನದ ಕೆಲವೊಂದು ಆರ್ಟಿಕಲ್ಗಳನ್ನು ಕಾನೂನು ಪರಿಣಿತರು ಏನಿದ್ದಾರೆ ಅವ್ರನ್ನ ಕೇಳಿ ತಿಳಿದುಕೊಳ್ಳಿ, ಓದ್ಕೊಳ್ಳಿ. ಅದರ ಜೊತೆಗೆ ನಿಮಗೆ ಈ ಮಾಹಿತಿಯ ತಂತ್ರಜ್ಞಾನದ ಕಾಲದಲ್ಲಿ ಎಲ್ಲ ಕಡೆ ನಿಮಗೆ ಮಾಹಿತಿ ಸಿಗುತ್ತೆ. ನೀವು ಅದನ್ನು ಹುಡುಕಾಡಿ ನೋಡಿ ಓದಿ ಅರ್ಥ ಮಾಡ್ಕೊಬೋದು. ಹಾಗಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಸಂವಿಧಾನದ ರಕ್ಷಣೆ ಅಂತ ಏನು ಹೇಳ್ತಾರೆ, ಅದರ ಅರ್ಥ ಹೀಗಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಅದರ ರಕ್ಷಣೆ ತಾನೇ ತಾನಾಗುತ್ತೆ. ಈ ಬದಲಾವಣೆಯ ಚರ್ಚೆ ಏನಿದೆ, ಇದು ಯಾವ ವಿಧದಲ್ಲಿ ನಡೀತಾ ಇದೆ, ಹೇಗೆ ಮಾಡ್ತಾ ಇದ್ದಾರೆ, ಯಾವ ವಿಷಯಗಳನ್ನು ಬದಲಾವಣೆ ಮಾಡಬೇಕು ಅಂತಿದ್ದಾರೆ, ಅದರ ಉದ್ದೇಶ ಏನು ಎಂಬುದನ್ನು ಜನಸಾಮಾನ್ಯರು ಈ ಬದಲಾವಣೆಯ ಮಾತುಗಳನ್ನ ಆಡೋರನ್ನ ಪ್ರಶ್ನೆ ಮಾಡಬೇಕಾಗತ್ತೆ. ಪ್ರಶ್ನೆ ಮಾಡ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಮತ್ತು ಆ ಪ್ರಶ್ನೆ ಮಾಡುವ ಸ್ವಾತಂತ್ರ್ಯವನ್ನು ನಿಮಗೆ ಸಂವಿಧಾನ ಕೊಟ್ಟಿದೆ. ಆ ಸ್ವಾತಂತ್ರ್ಯ ಯಾವ ಸಂವಿಧಾನದ ಯಾವ ಭಾಗದಲ್ಲಿ ಅದನ್ನು ಕೊಟ್ಟಿದೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀವಿ. ಅದನ್ನು ಅಭ್ಯಾಸ ಮಾಡಿ ಅಂತ ಹೇಳ್ತೀವಿ. ವಂದನೆಗಳು.